ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇಂದು ಒಂದು ಚುರುಮುರಿ ಈವ್ನಿಂಗ್ ಸ್ನ್ಯಾಕ್ಸ್ ನಿಮಗೆ ಪಳ್ ಚುರುಮರಿ ಅಂದ್ರೆ ನಾವು ಈ ಕಡೆ ಗಟ್ಟಿ ಚುರುಮರಿ, ಪಳ್ ಚುರುಮರಿ ಅಂತ ಉತ್ತರ ಕರ್ನಾಟಕದ ಕಡೆ ಇರ್ತೈತಿ. ಇವ ಪಳ್ ಚುರುಮರಿ ಒಗ್ಗರಣೆ ಹೆಂಗೆ ಮಾಡೋದು ಮತ್ತು ಇದ್ರ ಜೋಡಿ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಕಬ್ಬಿನ ಹಾಲು. ಈಗಂತೂ ಕಬ್ಬಿನ ಸೀಸನ್ ನಡ್ದೈತಿ. ನಿಮಗೆಲ್ಲಾದ್ರೂ ಕಬ್ಬು ತೊಗೊಂಡು ನಿಮ್ಮ ಊರಲ್ಲಿ ಕಬ್ಬಿನ ಹಾಲು ತೆಗ್ಯಾರಿದ್ರೆ ತೊಗೊಂಡು ಈ ರೀತಿ ಎರಡೂ ಕಾಂಬಿನೇಷನ್ ಮಾಡಿ ತಿಂದು ಕಬ್ಬಿನ ಹಾಲು ಕುಡಿದು ನೋಡಿರಿ, ಭಾಳ ಅಂದ್ರೆ ಭಾಳ ಸೂಪರಾಗಿರ್ತೈತಿ. ಕಬ್ಬಿನ ಹಾಲನ್ನು ಹೆಲ್ತಿಗೂ ಭಾಳ ಚಲೋ. ಅದಕ್ಕೋಸ್ಕರ ಈ ರೀತಿ ನಿಮಗೆ ಇವನ್ನೆರಡು ರೆಸಿಪಿ ನೀವು ಹೆಂಗೆ ಮಾ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದು ತೋರಿಸ್ತಾನು. ಮೊದಲಿಗೆ ನಾನು ಶೇಂಗಾ ಕಾಳು ಒಂದು ಸ್ವಲ್ಪ ಚಟ್ನಿಗೆ ಹೋಗ್ಬೇಕಾಗಿದ್ದು, ಆಮೇಲೆ ಅವಲಕ್ಕಿಗೆ ಅದು ಬೇಕಂತ ಕಸ ಒಂದು ಸ್ವಲ್ಪ ಹುರಿದು ಇಟ್ಕೊಳತನು. ನಾನು ಯಾವಾಗಿದ್ದರೂ ಒಂದು ಸ್ವಲ್ಪ ಶೇಂಗಾ ಕಾಳು ಹುರಿದು ಇಟ್ಕೋತನು, ಅವಲಕ್ಕಿಗೆ ಚುರುಮರಿಗೆ ಬೇಕಂತ ಕಸ ಒಂದು ಸ್ವಲ್ಪ ಹೆಚ್ಚಿಗೆ ಕ್ವಾಂಟಿಟಿ ಒಳಗೆ ಹುರಿದು ಇಟ್ಕೊಂಡು. ಆಮೇಲೆ ಇದು ನಾನು ಚೂಡಾನಾಗಲಿ ಚುರುಮರಿ ಮಾಡಲಿ ಒಂದು ಮಸಾಲೆ ಮಾಡಿರ್ತಾನು, ಆಲ್ರೆಡಿ ರೆಗ್ಯುಲರ್ ತೋರಿಸಿದನು, ಆದರೂ ನಾನು ಇನ್ನೊಮ್ಮೆ ತೋರ್ಸತನು. ಒಂದು ಸ್ಪೂನ ಜೀರಿಗೆ, ಒಂದು ಸ್ಪೂನ ಕೊತ್ತಂಬರಿ ಕಾಳು, ಒಂದು ಸ್ಪೂನ ಮೆಣಸಿನ ಕಾಳು, ಒಂದು ಒಂದೂವರೆ ಸ್ಪೂನ ಬ್ಲ್ಯಾಕ್ ಸಾಲ್ಟ. ಅಂದ್ರೆ ನಾವು ಚುರುಮರಿಗೇನು ಆಗ್ಬೋದು, ಎಲ್ಲಕ್ಕೂ ನೋಡ್ಕೊಂಡು ಹಾಕೋಕೆ ಬರ್ತೈತೆ ಅಂತೇಳಿ ಈ ರೀತಿ ಮೊದಲು ಅದನ್ನು ತರಿ ತರಿಯಾಗಿ ರುಬ್ಬೀನಿ. ಆಮೇಲೆ ಅದಕ್ಕೊಂದು ಸ್ವಲ್ಪ ಪುಟಾಣಿ ಸಕ್ಕರೆ ಹಾಕಿ ರುಬ್ಬೀನಿ. ನಮಗೆ ಭಾಳ ಕ್ವಾಂಟಿಟಿ ಬೇಕಾಗಿತ್ತಂದ್ರೆ ಅದನ್ನು ಸಪ್ರೇಟ್ ಮಾಡಿಟ್ಕೊಂಡಿರ್ತಾನು. ಇಲ್ಲೇ ಚುರುಮರಿಗೆ ಅಷ್ಟು ಹಾಕ್ಬೇಕಂತ ಕಾಸು ಅದನ್ನು ಸ್ವಲ್ಪ ಕ್ವಾಂಟಿಟಿ ಒಳಗೆ ಎಲ್ಲ ಕೂಡಿ ಒಮ್ಮೆ ಮಿಕ್ಸ್ ಪೌಡ್ರ್ ಮಾಡ್ಕೊಂಡು, ನಿಮಗೆ ಬೇಕಾದ್ರೆ ಅದನ್ನು ಬೇರೆ ಬೇರೆನೂ ಪೌಡ್ರ್ ಮಾಡಿ ಇಟ್ಕೋರಿ. ಈ ರೀತಿಯಾಗಿ ಎಲ್ಲ ಮಾಡ್ಕೊಂಡು ತಯಾರು ಮಾಡಿಟ್ಕೊಂಡು ಪೌಡ್ರದು ಎಲ್ಲ ಈ ರೀತಿ ನೋಡ್ರಿ. ಚುರುಮರಿ ಒಂದು ಸ್ವಲ್ಪ ಕುರುಮ್ ಕುರುಮ್ ಇದ್ದರೆ ಚಲೋ. ಇವಾಗ ಕುರುಮ್ ಕುರುಮ್ ಇಲ್ದಿಲ್ಲ ಅಂದ್ರೆ ಅವನ್ನ ಒಂದು ಸ್ವಲ್ಪ ನಾವು ಬಿಸಿಲಿಗಾರ ಇಡ್ಬೋದು, ಮತ್ತು ಕಡಾಯದೊಳಗೆ ಒಂದು ಸ್ವಲ್ಪ ಬುಟ್ಟಿ ಒಳಗೆ ಜರ್ಮನಿ ಬುಟ್ಟಿ ಒಳಗೆ ಬಿಸಿ ಮಾಡ್ರೂ ಕುರುಮ್ ಕುರುಮ್ ಆಕ್ಕವು. ಇದಕ್ಕೆ ಒಗ್ಗರಣೆಗೆ ಕೊತ್ತಂಬರಿ, ಕರಿಬೇವು, ಒಂದು ಸ್ವಲ್ಪ ಅರಿಶಿನ, ಸಾಸ್ವೆ, ಜೀರಿಗೆ ಇದೇನು ಮಿಕ್ಸ್ ಮಾಡಿರ್ತವಲ್ಲ ಅದನ್ನಷ್ಟು ಪುಡಿ, ಒಂದು ಸ್ವಲ್ಪ ಪುಟಾಣಿ, ಶೇಂಗಾ ಕಾಳು, ಅಚ್ಚ ಖಾರದ ಪುಡಿ. ನಾನು ಈ ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕಂಗಿಲ್ಲ, ಬೆಳ್ಳುಳ್ಳಿ ಇಷ್ಟಪಡೋರು ಬೆಳ್ಳುಳ್ಳಿನೂ ಹಾಕ್ಕೊಂಡ್ರೂ ಬರ್ತೈತಿ. ನಾನು ಒಂದು ಸ್ವಲ್ಪ ಹಿಂಗನ್ನು ಹಾಕಿರ್ತಾನು. ಮೊದಲಿಗೆ ಎಣ್ಣೆ ಕಾಶೆ ಸಾಸ್ವೆ ಜೀರಿಗೆ ಹಾಕಿ ಚಟಪಟ ಅಂದ ಕೂಡಲೇ ಶೇಂಗಾ ಕಾಳು ಹಾಕಿ ಕಾಸ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ಬೇಕು, ಚಲೋ ಆಗ್ತೈತಿ. ಅಂದರೆ ಎಣ್ಣೆ ಒಳಗೆ ಕೊತ್ತಂಬರಿ ಕುರುಮ್ ಕುರುಮ್ ಅನ್ನೋ ಮಟ್ಟ ಕರಿಬೇಕು ಅದನ್ನು, ಅಂದರೆ ಚಲೋ ಆಕೈತಿ. ಇಲ್ದ್ರೆ ನೀವು ಹಂಗೆ ಹಾಕಿದ್ರಂದ್ರೆ ಮೆತ್ತಗೆ ಆಕಾವು ಚುರುಮರಿ. ಆಮೇಲೆ ಕರಿಬೇವು, ಪುಟಾಣಿ ಎಲ್ಲ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡೀನಿ. ಎಣ್ಣೆ ಒಳಗೆ ನಾವು ಕರೆದ್ರೆ ಚಲೋ ಆಗ್ತೈತೆ ಅಂತ ಕಾಸ. ಆಮೇಲೆ ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಗ್ಯಾಸ್ ಆಫ್ ಮಾಡಿ ಮೊದಲೇನು ಕಡಾಯಿದಾಗ ಚುರುಮರಿ ತೊಗೊಂಡಿರ್ತಲ್ಲ ಅದಕ್ಕೆ ಒಗ್ಗರಣೆ ಹಾಕ್ತಾನು. ಒಗ್ಗರಣೆ ಹಾಕಿ ಒಂದು ಒಂದು ಸಲ ಮಿಕ್ಸ್ ಕೊಟ್ಟು ಆಮೇಲೆ ನಾ ಅಚ್ಚ ಖಾರದ ಪುಡಿ ಗೊಡ್ಗಾರ ಮೇಲೆ ಹಾಕ್ತಾನು. ನೀವು ಎಣ್ಣೆ ಒಳಗೆ ಖಾರ ಹಾಕಿದ್ರೆ ಕಲರು ಚೇಂಜ್ ಆಗ್ತೈತಿ ಮತ್ತು ಹೊತ್ತು ಚಾನ್ಸು ಇರ್ತೈತಿ. ಅದಕ್ಕೋಸ್ಕರ ನಾನು ಯಾವಾಗ ನಾ ಚೂಡಾನ ಮಾಡಲಿ ಚುರುಮರಿ ಮಾಡಲಿ ನಾನು ಎಲ್ಲ ವಿಡಿಯೋಗಳು ನೋಡಿರ್ಬೇಕು ನೀವು. ನಾನು ಮೇಲ್ಗಡೆನೇ ಖಾರ ಹಾಕ್ತಾನು. ಈ ರೀತಿ ಅದನ್ನು ಹಾಕಿ ಕಾಸ ಮತ್ತು ಅದನ್ನೇನು ಮಸಾಲೆ ಪೌಡ್ರ್ ಮಾಡಿ ಇಟ್ಕೊಂಡಿರ್ತವಲ್ಲ, ಮೆಣ್ಸಿನ್ಕಾಳು, ಜೀರಿಗೆ, ಕೊತ್ತಂಬರಿ ಕಾಳು, ಪುಟಾಣಿ, ಸಕ್ ಅದನ್ನೊಂದು ನಾಲ್ಕು ಚಮಚದಷ್ಟು ಹಾಕಿ ಕಾಸ ನಾನು ಎಲ್ಲ ಅದು ಕೂಡಿಸಿ ನಾಲ್ಕು ಚಮಚನೇ ಆಗಿತ್ತು. ಅದನ್ನು ಚಂದಗ ಮಿಕ್ಸ್ ಕೊಟ್ನಿ. ಆಮೇಲೆ ಕಬ್ಬಿನ ಹಾಲು, ನಾವು ಕಬ್ಬಿನ ಹಾಲು ತರಕ್ಕೆ ಹೋದಾಗನ ಅದಕ್ಕೆ ಅಲ್ಲ ಮತ್ತು ಲಿಂಬೆ ಹಣ್ಣು ಕೊಟ್ಟಿರ್ತಾನು. ಅದನ್ನು ಎಲ್ಲ ಕುಡ್ಸನ್ನ ಕಬ್ಬಿನ ಹಾಲು ತಗೊಂಬಂದಿರು.
ಈ ರೀತಿಯಾಗಿ ಚುರುಮರಿ ಮೇಲೆ ಒಂದು ಸ್ವಲ್ಪ ಶೇವ, ಕೊತ್ತಂಬರಿ, ಬೇಕಾದ್ರೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಕೊಂಡು ತಿಂದ್ರಂತೂ ಭಾಳ ಬೆಸ್ಟ್ ಇರ್ತೈತಿ. ಮತ್ತು ಇದ್ರ ಜೋಡಿ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಒಂದು ಮಿರ್ಚಿ ಬಜ್ಜಿ ಇದ್ರಂತೂ ಭಾಳ ಟೇಸ್ಟ್ ಆಗ್ತೈತಿ. ಈ ರೀತಿಯಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ಆಗಲಿ ಮತ್ತು ಕಬ್ಬಿನ ಹಾಲಿನ ಜೋಡಿ ಈ ರೀತಿ ಚುರುಮರಿ ಮಾಡ್ಕೊಂಡು ತಿನ್ನೋದು ರೆಸಿಪಿ ನಿಮ್ಮೊಂದಿಗೆ ತೋರಿಸಿದನು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗ್ತೈತೆ ಅಂತ ತಿಳ್ಕೊಳೋನು. ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಯಾರೆಲ್ಲ ವಿಡಿಯೋ ನೋಡ್ತಾರಲ್ಲ ಅವರು ಲೈಕ್ ಒತ್ತೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮಗೆ ವಿಡಿಯೋ ಇಷ್ಟ ಆದ ಕೂಡಲೇ ಒಂದು ಲೈಕ್ ಬಟನ್ ಅಂತೂ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.